ತುಂಬ ಎಮೋಷ್ನಲ್ ಡೇ ಇವತ್ತು. ಆ್ಯಕ್ಚುಲಿ ತುಂಬ ಒಂದು honest journey, one and half years, two ಇಯರ್ಸಿಂದ Kamal Sridevi ಚಿತ್ರ ಹೇಗೆ ಬರಬೇಕು ಅಂತ ಒಂದು ಶೇಪ್ ಅಪ್ಪಲ್ಲಿ ಡಿಸೈನ್ ಮಾಡಿಕೊಂಡು ಈಗೀಗೇ ಬರಬೇಕು ಅಂತ ತುಂಬ ಜನಕ್ಕೆ ಟಾರ್ಚರ್ ಮಾಡಿದ್ದೀನಿ. ಮೇ ಬಿ ಎಲ್ಲರೂ ತುಂಬ ಖುಷಿ ವಿಚಾರದಲ್ಲಿ thanks ಹೇಳ್ತಿದ್ದಾರೆ, ಬಟ್ ಎಷ್ಟು ಟಾರ್ಚರ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ಅದು ಕ್ಯಾಮ್ರಾ ಮುಂದೆ ಭಯಕ್ಕಾಗೋದಿಲ್ವಲ್ಲ ಪಾಪ. Then ಖುಷಿ ಆಗತ್ತೆ, ಆ, ಎಲ್ಲೋ ನಾವು ತೊಗೊಂಡಿದ್ದ ಲೈನ್ಗೆ ನ್ಯಾಯ ಒದಗಿಸಿದ್ದೀವಿ ಅನ್ಸುತ್ತೆ. ಆ, ಅದೇ ನಮ್ಮ ಕಾರ್ತಿಕ್ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅದನ್ನೇ ತಲೆಯಲ್ಲಿ ಇಟ್ಕೊಂಡು ನಾವು ಸಿನಿಮಾನ ಲೈನ್ನ ನಾವು ತಗೊಂಡಿದ್ದು. ಒಂದು ಹೆಣ್ಣಿನ ಸುತ್ತ, ಹೆಣ್ಣು ಅಂದ್ರೆ ನಿಮಗೆ ತಾಯಿ ಆಗ್ತಾಳೆ, ತಂಗಿ ಆಗ್ತಾಳೆ, ಅತ್ತೆ ಆಗ್ತಾಳೆ, ವಯಸ್ಸಾಗ್ತಾಳೆ, ಅದನ್ನಷ್ಟು ಜರ್ನಿ, ಆ ಜರ್ನಿಯಲ್ಲಿ ಏನೇ ಯಾರ್ಯಾರೆಲ್ಲ ಮೇಲ್ ಡಾಮಿನೇಷನ್ ಇರತ್ತಲ್ಲ, ಆ ಥರದನ್ನೆಲ್ಲ ಒಂದು ಸಿಂಬಾಲಿಕ್ ಆಗಿ, ಮೆಟಾಫರ್ ಆಗಿ ಸಿನಿಮಾಗೆ ನಾವು ಏನ್ ಮಾಡ್ಬೋದು ಅಂತ ಒಂದು ಬಂದಾಗ ಒಂದು KamalSridevi ಅಂತ ಒಂದು ಶ್ರೀದೇವಿ ಅನ್ನೋ ಒಂದು ಪಾತ್ರ, ಶ್ರೀದೇವಿ ಪಾತ್ರಕ್ಕೆ ಆ, ತುಂಬಾ ಜನ ನಾವು ಆಕ್ಚುಲಿ ಶ್ರದ್ಧಾ ಶ್ರೀನಾಥ್ ಅವ್ರು ಬರ್ಬೇಕಾಗಿತ್ತು ಈ ಸಿನಿಮಾಗೆ. Then ಅದಾದ್ಮೇಲೆ ಇನ್ನೂ ಒಂದು ಎರಡು ಮೂರು ಹೀರೋಯಿನ್ಗಳು ಆಗಿತ್ತು ಕೂಡ. Then ನನಗೆ ತುಂಬಾ ತಲೆಯಲ್ಲಿ ಆ, ಸಂಗೀತ ಮಾಡಿದ್ರೆ ಈ- ಈ ಪಾತ್ರ ತುಂಬಾ ಚೆನ್ನಾಗಾಗತ್ತೆ ಅಂತ. ಯಾಕೋ ನಮ್ಮ ಡೈರೆಕ್ಟರ್ಗೆ ಸಂಗೀತನ ಹೋಲ್ಡ್ ಮಾಡಿ ಸರ್, ಸಂಗೀತನ ಹೋಲ್ಡ್ ಮಾಡಿ, ಶ್ರದ್ಧಾ ಮೇಡಮೇ ಬರಲಿ ಅಂತ. ಬಟ್ ಎಲ್ಲೋ ಒಂದು ಇಂಟ್ಯೂಷನ್ ಸಂಗೀತ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ. ಅವ್ರದ್ದು ನಾನು ತುಂಬಾ ಸಿನಿಮಾಗಳು ನೋಡಿದ್ದೀನಿ, ತುಂಬಾ ಒಳ್ಳೆ ಪಾತ್ರ ಇದು, ಈ ಪಾತ್ರನ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ನ- ಒಂದು ನಂಬಿಕೆ ತುಂಬಾ ಸ್ಟ್ರಾಂಗ್ ಆಗಿ ನಮಗೆ ನಂಬಿಕೆ. ಸೊ ಸಂಗೀತ ನಮ್ಮ ತಂಡಕ್ಕೆ ಬಂದಿದ್ದು ತುಂಬಾನೇ ಖುಷಿ ಇದೆ. ಸಂಗೀತದ ಪಾತ್ರ ಇವತ್ತರೆಗೂ ಎಲ್ಲೂ ರಿವೀಲ್ ಮಾಡಿಲ್ಲ, ನಾನ್ ರಿವೀಲ್ ಮಾಡ್ತಾ ಇದ್ದೀನಿ ಇವತ್ತು. ಒಂದು ಪ್ರಾಸ್ಟಿಟ್ಯೂಟ್ ಯಾ ಯಾ, ಒಂದು ಪ್ರಾಸ್ಟಿಟ್ಯೂಟ್ ಪಾತ್ರನ ಮಾಡ್ತಾ ಇದ್ದಾರೆ.
To the camera.
ತುಂಬಾ ಡೇರಿಂಗ್ ಬೇಕು ಆ ಪಾತ್ರಕ್ಕೆ, ತುಂಬಾ ಧೈರ್ಯ ಬೇಕು ಅಂಡ್ ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಬೇಕು. ತುಂಬಾ ಕಷ್ಟ ಅದು ಆಕ್ಚುಲಿ. ತುಂಬಾ ಒಂದಷ್ಟು ಫೈಟ್ಸ್ಗಳಿತ್ತು, ಒಂದಷ್ಟು ಎಮೋಷ್ನಲಿ ಅವರು ಎಷ್ಟು ಸಾರಿ ಅವರು ಬ್ರೇಕ್ ಡೌನ್ ಆಗಿದ್ದಾರೆ ಅನ್ನೋದು ನಾನು ತುಂಬಾ ಹತ್ರದಿಂದ ನೋಡಿದ್ದೀನಿ ಅವ್ರನ್ನ. Thank you so much. ನಮ್ಮ KamalSridevi ತಂಡದಿಂದ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. Thank you, thank you so much. Extraordinary ಆಗಿ ಮಾಡಿದ್ದಾರೆ. ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಯಾವುದೇ ಅವಾರ್ಡ್ಸ್ಗಳು ಬಂದ್ರು ಫಸ್ಟ್ ಅವ್ರ ಹೆಸರು ಇರಲೇಬೇಕು. ಇಲ್ಲ ಅಂದ್ರೂ ಸರ್ ನೀವೇ ಇದ್ದೀರಾ, ಗಲಾಟೆ ಮಾಡಿದ್ರು ಈ ಸರಿ ಅವಾರ್ಡ್ ತಗೊಂಡ್ಬಿಡೋಣ. ಇಲ್ಲ, ಅದು ಆರ್ಟಿಸ್ಟ್ಗಳಿಗೆ ಅವಾರ್ಡ್ಗಳು ಮಿಸ್ ಆಗ್ತಿರತ್ತೆ ಯಾವಾಗಲೂ ಪ್ರತಿ ಸಾರಿ. ಈ ಸಾರಿ ಅದು ಏನಾದ್ರೂ ಆಗ್ಲಿ, ಇದ್ರ ಮೇಲೂ ಬರ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ಖಂಡಿತ ಖಂಡಿತವಾಗ್ಲೂ ಒಂದು ಸ್ಟೇಟ್ ಅವಾರ್ಡ್ ಬರುವಂತ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸಂಗೀತ ಅವರು. Thank you, thank you so much ಸಂಗೀತ ಅವರೇ. ಆ್ಯಂಡ್ ಸಚಿನ್ ಬಗ್ಗೆ ನಾನು ಹೇಳಲೇಬೇಕು. ಆ, ಸಚಿನ್ ಈ ಸಿನಿಮಾದಲ್ಲಿ ನನ್ಗೆ ಆ ಸಾಂಗ್ ಬೇಕು, ಫೈಟ್ ಬೇಕು, ಅದು ಬೇಕು, ಇದು ಬೇಕು, ಏನೂ ಹೇಳಲಿಲ್ಲ ನನಗೆ. ನಾನು ಎಲ್ಲೋ ಒಂದ್ ಕಡೆ ನನ್ನ ಫ್ರೆಂಡು ಅಂದ್ಬಿಟ್ಟು ಅಡ್ವಾಂಟೇಜ್ ತೊಗೊಂತಿದ್ದೀನ ಅನ್ನೋದು ಒಂದ್ ಒಂದ್ಸರಿ ನನ್ನ ಮೈಂಡಲ್ಲಿ ಬರೋದು ಯಾವಾಗ್ಲೂ.
ಇಲ್ಲ, ನಾನು ನನಗೇನು ಅಂದ್ರೆ ನಾನು ಸಿನಿಮಾ ಬಿಟ್ಟು ಬೇರೆ ಏನು ಎಕ್ಸ್ಟ್ರಾ ಯೋಚನೆ ಮಾಡಕ್ ಹೋಗೋದಿಲ್ಲ ನಾನು. ಸೊ ಸಚಿನ್ ಆಗಲಿ ಯಾವಾಗಲೂ ಅಷ್ಟೇ, ಪಾತ್ರಕ್ಕೆ ಏನು ಬೇಕೋ ಅದು ಮಾಡ್ತೀನಿ ರಾಜ್. ನಾನು ಗಡ್ಡ ಬಿಡ್ಬೇಕಾ? ಆ್ಯಕ್ಚುಲಿ ಅವ್ರು ಟೂ ಇಯರ್ಸಿಂದ ಗಡ್ಡ ಬಿಟ್ಕೊಂಡು ಹೋಗ್ತಿದ್ದಾರೆ. ಮದುವೆ ಟೈಮಲ್ಲೂ ಅದೇ ಥರ ಗಡ್ಡ ಬಿಟ್ಟಿದ್ರು ಅವರು. Then ತುಂಬ ಅಚ್ಚುಕಟ್ಟಾಗಿ ಒಂದು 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 ತುಂಬ ಫ್ರಸ್ಟ್ರೇಟೆಡ್ ಸೋಲ್, ಒಂದು ಅಸಹಾಯಕ ನಿರ್ದೇಶಕ ಅಂತ ಏನು ಹೇಳ್ತಾರಲ್ಲ, ಆ ಥರದ ಒಂದು ನಿರ್ದೇಶಕನ ಒಂದು ಪಾತ್ರ ಮಾಡಿದರೆ ತುಂಬ ಚೆನ್ನಾಗಿ ಮಾಡಿದ್ರು. Then ಸಚಿನ್ಗೆ ಆ ಪೊಲೀಸ್ ಸ್ಟೇಷನಲ್ಲೆಲ್ಲ ಹೊಡಿಬೇಕಾದ್ರೆ ನನಗೆ ನೋಡೋಕ್ಕಾಗ್ತಿರ್ಲಿಲ್ಲ, ಹೊರಗಡೆ ಹೋಗಿ ನಿಂತ್ಕೊಂತಿದ್ದೆ ನಾನು. ಸೊ ತುಂಬ ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ kishore ಸರ್ ಬಗ್ಗೆ ಮಾತಾಡೋಕೆ ಇಲ್ಲ, ಎಕ್ಸ್ಟ್ರಾಡಿನರಿ ಕ್ಯಾರೆಕ್ಟರು. Then ಅವರು ಕೂಡ ಆ ಸ್ಕ್ರಿಪ್ಟ್ನ ತುಂಬ ರೀವರ್ಕ್ ಮಾಡಿದ್ರು. ಅವ್ರಿಗೂ ನಾರ್ಮಲ್ ಆಗಿ ಅವ್ರ ಸ್ಕ್ರಿಪ್ಟ್ಗಳೇ ಒಪ್ಕೊಳೋದಿಲ್ಲ, ಮನೆಗೆ ಸೇರ್ಸೋದಿಲ್ಲ ಪಾಪ ಅವರು. ನಮ್ಮನ್ನ ಅವರು ಯಾವ ಮಟ್ಟಕ್ಕೆ ಗೊತ್ತು ಅಂದ್ರೆ ಅವ್ರಿಗೆ, ಅವ್ರ ಎ ಸಿ ಪಿ ತುಂಬ ಒರಿಜಿನಲ್ ಎ ಸಿ ಪಿಗಳಿಗೂ ಅಷ್ಟು ಗೊತ್ತಿರಲ್ಲ, ಅಷ್ಟು ಗೊತ್ತಿದೆ ಅವ್ರಿಗೆ. ಒಂದಷ್ಟು ಪಾಯಿಂಟ್ಸ್ಗಳು, ಒಂದಷ್ಟು ವರ್ಕ್ ತುಂಬ ಕೂಡ ಚೆನ್ನಾಗಿ ಮಾಡಿದ್ರು kishore ಸರ್ ಆಗಿರ್ಲಿ. ರಮೇಶ್ ಇಂದ್ರ ಸರ್ದು ನಾನು ಹೇಳಲೇಬೇಕು. ರಮೇಶ್ ಇಂದ್ರ ಸರ್ ಎಕ್ಸ್ಟ್ರಾಡಿನರಿ ಒಂದು ಪಾತ್ರ ಮಾಡಿದ್ದಾರೆ ಇದರಲ್ಲಿ. ಮಾರೇನಹಳ್ಳಿ ಮುನ್ಸ್ವಾಮಿ ಅನ್ನೋದೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವರು ಕೂಡ ಸಂಗೀತ ಅವ್ರಿಗೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಆಫ್ಟರ್ ಸಪ್ತಸಾಗರದ ಆಚೆ ತುಂಬಾ ಚೆನ್ನಾಗಿ ಈ ಪಾತ್ರನ ಅವರು ಕೂಡ ಮಾಡಿದ್ದಾರೆ. ಅಂಡ್ ಅಕ್ಷಿತಾ ಬಗ್ಗೆ ಹೇಳಬೇಕು, ಕರೆಕ್ಟಾಗಿ ಹೇಳಿದೀನಿ ನಿಮ್ಮ ಹೆಸರನ್ನ ಫಸ್ಟ್ ಟೈಮ್.
ಅಕ್ಷತಾ ಅಕ್ಷತಾ ಅಂತಿದ್ರ?
ಆಕಾಂಕ್ಷ ಅಂತಿದ್ದೆ. ಅಕ್ಷಿತಾ ಅವರು ಒಂದು ತುಂಬಾ ಬೋಲ್ಡ್ ಆಗಿರೋ ಒಂದು ಪಾತ್ರ ಮಾಡಿದ್ದಾರೆ. ಒಂದು ಲೆಸ್ಬಿಯನ್ ಕ್ಯಾರೆಕ್ಟರ್ ಬರುತ್ತೆ ಈ ಸಿನಿಮಾದಲ್ಲಿ, ಆ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಎರಡು ಮೂರು ಬೇರೆ ಬೇರೆ ಆರ್ಟಿಸ್ಟ್ಗಳನ್ನ ಕೇಳಿದ್ದೆ ಕೂಡ, ಈ ಪಾತ್ರ ಅಂತ ಕೇಳಿದ ತಕ್ಷಣ ಇಂಜರಿ ಅವರು ಏನಕ್ಕೆ ಮಾಡ್ತಿಲ್ಲ ಅನ್ನೋದು ನನಗೂ ಗೊತ್ತಾಗ್ತಿರ್ಲಿಲ್ಲ. ಆ್ಯಂಡ್ ಇವರು ತುಂಬಾ ಚೆನ್ನಾಗಿ ಮಾಡಿದ್ರು. ಎರಡು ಡೈಮೆನ್ಷನ್ಸ್ ಬರುತ್ತೆ ಅವ್ರಿಗೆ, ಒಂದು ಸ್ಟೇಷನಲ್ಲಿ ಆಗಿರ್ಬೋದು, ಒಂದು ಶ್ರೀದೇವಿ ಒಟ್ಟಿಗೆ ಇರೋವಂಥ ಒಂದಷ್ಟು ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಒಂದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಬರ್ತಾರೆ ಸಿನಿಮಾದಲ್ಲಿ, ಬಟ್ ಅವತ್ತಿಂದನೂ ಇವತ್ತವರೆಗೂ ನಮ್ಮ ಜೊತೆ ಎಲ್ಲ ತಂಡದ ಜೊತೆ ನಿಂತ್ಕೊಂಡು ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ,
ನೀವ್ ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಲಿಲ್ಲ ಅಂದ್ರೆ ಅವರೆಲ್ಲ ನಂಗೆ ಹೊಡಿತಾರೆ. ಹಂಗಲ್ಲ, ಟು the camera face.
ಇಲ್ಲಿ ಬಂದ್ಬಿಡಿ, ಅಲ್ಲೇ ನಿಂತ್ಕೊಂಡು ಮಾತಾಡೋಣ.
ನೀವ್ ಅಕ್ಷಿತಾ ಅಂದ್ರಿ ನನಗಿವಾಗ, ಅಂಕಿತಾ.
ಯಾ, ತುಂಬಾ ಚೆನ್ನಾಗಿ ಅವರು ಅಕ್ಷಿ ಅಕ್ಷಿತಾ ಅವರು ಆ ಪಾತ್ರನ ಮಾಡಿದ್ರು. Then ನಮ್ಮ ಮಿತ್ರ ಸರ್, ಮಿತ್ರ ಸರ್ ನಾನು ಒಂದು ಟೆನ್ ಇಯರ್ಸ್ ಇಂದ ಗೊತ್ತು. ಆ, ಪ್ರತಿ ಸಾರಿನೂ ನಾನು ಮಿತ್ರ ಸರ್ನ ಈ- ಈ ಪಾತ್ರಕ್ಕೆ ಅವ್ರು ಸೂಟ್ ಆಗ್ತಾರಾ ಇಲ್ಲ ಸೂಟ್ ಆಗಲ್ಲ ಅಂದ್ರೆ ಬೇಡ ಅಂತ ನಾನು ತುಂಬಾ ಸರಿ ಅನ್ಕೊಂಡಿದ್ದೆ. ಈ ಸಾರಿ ಅಷ್ಟೇ, ಕೇಳಿದ ತಕ್ಷಣನೇ ಸರ್ ಒಂದು ಪಾತ್ರ ಇದೆ ಮಾಡಬೇಕು ಅಂದಿದ ತಕ್ಷಣ ಅವ್ರದ್ದು ಪಾಪ ಅವ್ರು ಕರಾವಳಿ ಸಿನಿಮಾದಲ್ಲಿ ಆ ಲುಕ್ಕೆಲ್ಲ ಅದರಲ್ಲೇ ಇದ್ರು ಪಾಪ, ಅದೇ ಥರದ ನನಗೆ ಬಂದು ಮಾಡಿಕೊಟ್ರು. ಆ ತುಂಬಾ ಚೆನ್ನಾಗಿದೆ. ಅಂಡ್ ನಮ್ಮ ಇವನು ನವೀನ, ನವೀನ ಅವನ ಬಗ್ಗೆ ನಂಬಿಕೆನೇ ಇರಲಿಲ್ಲ ನಮ್ಮ ಟೀಮಲ್ಲಿ ಯಾರಿಗೂ, ಇವನೇನು ಮಾಡ್ತಾನೆ ಅನ್ನೋದೊಂದು. ಬಟ್ ಅವನ್ನ ಒಂದಷ್ಟು ರೀಲ್ಸ್ಗಳೆಲ್ಲ ನೋಡಿದ್ದೆ. ಆ, ನನ್ನ ಸಿನಿಮಾ ಮಾರ್ಕೆಟ್ ಏರಿಯಾದಲ್ಲಿ ನಡೆಯುತ್ತೆ, ಆ ಪಾತ್ರಕ್ಕೆ ಇವನು ತುಂಬಾ ಸೂಟಬಲ್ಲು. ಕಾರ್ಟೂನ್ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ದ. ಆ್ಯಂಡ್ ನಮ್ಮ ಕಾರ್ತಿಕ್ ಆಗಿರ್ಬೋದು, ನಮ್ಮ ಕಾರ್ತಿಕ್ ಇನ್ನೊಂದು ಕಾರ್ತಿಕ್ ಆಗಿರ್ಬೋದು, ಅವರೆಲ್ಲ ಎಕ್ಸ್ಟ್ರಾಡಿನರಿ. ಅಂದ್ರೆ ಯಾರೋ ಒಂದು ಪಾತ್ರಕ್ಕೆ ಬಂದು ಹೋಗೋ ಥರ ಅಲ್ಲ, ಹೆಣ್ಣಿನ ಸುತ್ತ ಏಳು ಕ್ಯಾರೆಕ್ಟರ್ಗಳು ಸುತ್ತಾ ಇರುತ್ತೆ. ಇಲ್ಲಿ ಒಂದಷ್ಟು ಮೆಟಾಫರ್ ಆಗಿ ವರ್ಕ್ ಮಾಡಿದೀವಿ ನಾವು.
ಇವನ್ ಕ್ಯಾರೆಕ್ಟರ್ ಆಗಿರ್ಬೋದು, ಕಾರ್ತಿಕ್ ಕ್ಯಾರೆಕ್ಟರ್ ಆಗಿರ್ಬೋದು, ಮಿತ್ರ ಸರ್ ಕ್ಯಾರೆಕ್ಟರ್ ಆಗಿರ್ಬೋದು, ಉಮೇಶ್ ಅಣ್ಣನ ಕ್ಯಾರೆಕ್ಟರ್ ಆಗಿರ್ಬೋದು, ಎಲ್ಲ ಪಾತ್ರಗಳು ಆ ಏಜಿನ ಮೈಂಡ್ ಸೆಟ್ ಅವರು ಹೆಣ್ಣನ್ನ ಯಾವ ರೇಂಜಲ್ಲಿ ದೌರ್ಜನ್ಯ ಮಾಡ್ತಾರೆ, ಆಗ ಆಫ್ಟರ್ ಎಫೆಕ್ಟ್ಸ್ ಏನು, ಎರಡನ್ನೂ ಒಟ್ಟಿಗೆ ಕೂಡ ನಾವು ಹೇಳಿದೀವಿ. ಆ್ಯಂಡ್ ಇಡೀ ಸಿನಿಮಾ ತಂಡದಲ್ಲಿ ನಮ್ಮ ಕತೆಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ಟ ನಮ್ಮ ಸುನಿ ಬಗ್ಗೆ ಹೇಳಲೇಬೇಕು ನಾನು. ಗಜರಾಮ ಚಿತ್ರದ ನಿರ್ದೇಶಕ. ನನಗೆ ನಾನು ವರ್ಕ್ ಮಾಡ್ಬೇಕಾದ್ರೆ ಅನ್ನಿಸ್ತಾ ಇತ್ತು ನನಗೆ, ನಾನು ನೆಕ್ಸ್ಟ್ ಏನಾದ್ರು ಪಿಕ್ಚರ್ ಮಾಡಿದ್ರೆ ಇವ್ರ ಜೊತೆ ಮಾಡ್ಬೋದಲ್ಲ ಅಂತ. Then Suni ಅಷ್ಟೇ, ಆ, ಏನೇ ಆಗಲಿ ಏನೇ ಹೇಳಿದ್ರು ಕೂಡ ಓಕೆ ಸರ್ ನಾನು ಮಾಡ್ತೀನಿ ಸರ್. ಇವತ್ತಿಗೂ ಅಷ್ಟೇ ತುಂಬ ಫಾಲೋಅಪ್ಸ್ಗಳಿರುತ್ತೆ. ಆ್ಯಸ್ ಎ ಡೈರೆಕ್ಟರ್ ಆದಾಗೆ ನಮಗೂ ಒಂದಷ್ಟು ತುಂಬ ದೊಡ್ಡ ಜವಾಬ್ದಾರಿ ಇರುತ್ತೆ, ಅದನ್ನೆಲ್ಲ ಅಚ್ಚುಕಟ್ಟಾಗಿ ನಿಂತು ಮಾಡಿಕೊಂಡ್ರು. ಆ್ಯಂಡ್ ಕ್ಯಾಮ್ರಾಮನ್ ಸರ್ ಆಲ್ಸೋ ತುಂಬ ಒಳ್ಳೆ ಜರ್ನಿ ನನ್ನ ಜೊತೆ. ನಂದು ನನ್ನ ಪ್ರಣಯಂ ಕ್ಯಾಮ್ರಾಮನ್ ಆಗಿದ್ರು ಅವರು. ಅವರು ಕೂಡ ಒಂದಷ್ಟು ಬ್ಯೂಟಿಫುಲ್ ಫ್ರೇಮ್ಸ್ಗಳನ್ನ ಇಟ್ಟು ತುಂಬ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ರು. ಆ್ಯಂಡ್ ಗುಣ ಅವರಾಗಿರ್ಬೋದು, ಕಾಟೇರ ಅವರ ಡೈ ಆರ್ಟ್ ಡೈರೆಕ್ಟರ್ ಆಗಿರ್ಬೋದು, ಅವರು ಕೂಡ ನನಗೆ ಇದೇ ಥರ ಸೆಟ್ ಬೇಕು, ಇಲ್ಲಿಲ್ಲೇ ಇರಬೇಕು ಅಂದರೆ ಆರ್ಟಿಸ್ಟ್ಗಳನ್ನ ಡೇಟ್ಗಳನ್ನ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ನಾವು ಶೂಟ್ ಮಾಡೋದೇ ತುಂಬ ದೊಡ್ಡ ಕೆಲಸ ಈ ಟೈಮ್ಗಳಲ್ಲಿ. ಆ ಥರದ್ದೆಲ್ಲ ಒಂದಷ್ಟು ಹರ್ಡಲ್ಸ್ಗಳನ್ನ ಫೇಸ್ ಮಾಡಿ ತುಂಬ ಚೆನ್ನಾಗಿ ಇವತ್ತು ಒಂದು ಟೀಸರ್ನ ಪ್ರೆಸೆಂಟ್ ಮಾಡಿದ್ದೀವಿ, ಟ್ರೈಲರ್ನ ಪ್ರೆಸೆಂಟ್ ಮಾಡಿದ್ದೀವಿ. ಸೊ ತುಂಬ ಖುಷಿ ಆಗತ್ತೆ. ಆ್ಯಂಡ್ ದೊಡ್ಡ ಜರ್ನಿ, ಮ್ಯೂಸಿಕ್ ವೈಸ್ ನಿಮಗೆ ಥಿಯೇಟರ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ನಾನು ತುಂಬ ಆನೆಸ್ಟಾಗಿ ನಂಬೋದು ಒಂದೇ, ಆ ಜನ ಕೊಡೋ ನೂರು ರೂಪಾಯಿಗೆ ನಾವೇನು ಮಜಾ ಕೊಡ್ತೀವಿ, ಅವ್ರಿಗೇನು ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಅನ್ನೋದು. ವಿಜುವಲ್ಸ್ ವೈಸ್, ಮ್ಯೂಸಿಕ್ ವೈಸ್ ಯಾವುದೇ ಇಂಡಸ್ಟ್ರಿನೂ ಕಾಂಪೀಟ್ ಮಾಡ್ಬೋದು. ಆ ಥರದ ಒಂದು ವಿಜುವಲ್ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್.
ಏನಾದ್ರು ಕ್ವಶನ್ಸ್
ಅಲ್ಲ, ನಾನು ಇಷ್ಟೊತ್ತು ಪ್ರೊಡ್ಯೂಸರು, ಕ್ರಿಯೇಟಿವ್ ಹೆಡ್ ಅಂತಿದ್ದೆ, ಕಾಸ್ಟಿಂಗು ಇವ್ರದೆ ಅಂತ ಗೊತ್ತಾಯ್ತು. ಎಲ್ಲ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಒಂದಷ್ಟು ಪ್ರತಿಭೆಗಳನ್ನ ನೋಡಿ ತಲೆಯಲ್ಲಿ ಇಟ್ಕೊಂಡು ಇದಕ್ಕೆ ಆಯ್ಕೆ ಮಾಡಿ ಬಹಳ ಚೆನ್ನಾಗಿ ಪಿಕ್ ಮಾಡಿದೀರಾ ಸರ್. ನಿಮ್ಮ ಬಾರ್ನ್ ಸ್ವಾಲೋ ಕಂಪನಿ ಬಗ್ಗೆ ಒಂದೆರಡು ಮಾತನಾಡ್ಬೋದಾ?
ಇಲ್ಲ, ನಾವು ಕಂಪ್ನಿ ಅಂತ ಸ್ಟಾರ್ಟ್ ಮಾಡಿದ್ದಾಗ್ಲೇ ತಲೆಯಲ್ಲಿ ತುಂಬ ಒಂದು ಕಾನ್ಷಿಯಸ್ ಏನು ಅಂದರೆ, ಆರ್ಟಿಸ್ಟ್ ಆಗಿ ನಾವು ಫ್ಲಿಪ್ ಆಗ್ತಿದ್ದೀವಿ ಪ್ರೊಡಕ್ಷನ್ಗೆ. Then ನಮ್ಮ ಸಿನಿಮಾಗಳಲ್ಲಾದಂಥ ಒಂದಷ್ಟು ಪ್ರಾಬ್ಲಮ್ಗಳನ್ನ ಈ ಪ್ರೊಡಕ್ಷನಲ್ಲಿ ಆಗಬಾರ್ದು ಅನ್ನೋದೊಂದು ತುಂಬ ಸ್ಟ್ರಾಂಗ್ ಆಗಿತ್ತು. ಆ ಕಂಟೆಂಟ್, ಕ್ರಾಫ್ಟ್ಮನ್ಶಿಪ್ ಏನೇ ಆಗಲಿ ತುಂಬ ಸ್ಟ್ರಾಂಗ್ ಆಗಿ ಕಾನ್ಷಿಯಸ್ ಆಗಿ ನಾವು ಮಾಡಬೇಕು ಅನ್ನೋ ಒಂದೇ ರೀಸನ್ಗೋಸ್ಕರ ಪ್ರತಿಯೊಂದು ಪೋಸ್ಟರ್ ಆಗಿರ್ಬೋದು, ಪ್ರತಿಯೊಂದು ವಿಜುವಲ್ಸ್ ಆಗಿರ್ಬೋದು, ಸೌಂಡ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲದರಲ್ಲೂ ನಿಂತು ಟಿಲ್ ಡಿಸ್ಟ್ರಿಬ್ಯೂಷನ್ವರೆಗೂ ನಿಂತು ಸಿನಿಮಾ ಥಿಯೇಟರ್ವರೆಗೂ ತರೋವರೆಗೂ ಆ ಜವಾಬ್ದಾರಿ ತೊಗೊಂಡಿದ್ದೀನಿ. Thank you Sachin, thank you so much. ಗೊತ್ತಿಲ್ಲ ನನಗೆ, ಕೆಲವೊಂದ್ಸರಿ ನನಗೆ ಅನ್ಸುತ್ತೆ ತುಂಬ ಜಾಸ್ತಿ ಮಾಡ್ತಿದ್ದೀನಿ ಅನ್ಸುತ್ತೆ ನಾನು ಅಂತ. ಪರವಾಗಿಲ್ಲ, ನೀವು ಆರಾಮಾಗಿರಿ, ನೀವು ಆರಾಮಾಗಿರಿ ಅಂತಾರೆ ಸಚಿನ್ ಯಾವಾಗಲೂ, ಅದೊಂದೇ ಹೇಳೋದು. ಬಟ್ ಇವತ್ತುವರೆಗೂ ನಾವು ಅನ್ಕೊಂಡಿದ್ಕೆ ಯಾರು ಕೂಡ ಅಡ್ಡ ಬಂದು ಇದು ಬೇಡ, ಇದನ್ನ ಮಾಡಬೇಡಿ, ಇದು ತಪ್ಪು ಅಂತ ಯಾರು ಹೇಳಲ್ಲ. ಅದಕ್ಕೋಸ್ಕರನೇ ಇಷ್ಟು ಚೆನ್ನಾಗಿ ನಮ್ಮ ವಿಜುವಲ್ಸ್ಗಳು ಬಂದಿರೋದು.
ಸೂಪರ್ ಸೂಪರ್, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾಯಿಂದ.
Thank you, thank you so much.
ನಾಯಕನಾಗಂತೂ ನೂರಾರು ಸಿನಿಮಾಗಳಾಗ್ಲಿ ಅಂತ ಎಲ್ಲ ವೇದಿಕೆಲೂ ವಿಶ್ ಮಾಡಿದ್ವಿ. ನಿರ್ಮಾಪಕರಾಗೂ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀರಿ ಅಂತ ವಿಶ್ ಮಾಡ್ತಾ ಇದ್ದೀನಿ.
Thank you, thank you so much. Bangalore Kumar ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇದೇ ನೈನ್ಟೀನ್ತ್ ಸಿನಿಮಾ ರಿಲೀಸ್ ಆಗ್ತಿದೆ ಕರ್ನಾಟಕ ರಾಜ್ಯಾದ್ಯಂತ.
ನೀವ್ ಹೇಳ್ಬೇಕಿತ್ತದ್ನ.
ಅಂದ್ರೆ ಇಲ್ಲ, ಟೂ ಅವರ್ಸ್ ತುಂಬ ಸೆನ್ಸಾರ್ಗೆ ಇವತ್ತು ಕಳಿಸ್ತಾ ಇದ್ದೀವಿ ಸಿನಿಮಾನ. ಟೂ ಅವರ್ಸ್ ಬಂದಿದೆ ನಮ್ಮ ಡ್ಯೂರೇಷನ್ ಲೆಂತು. ಆ್ಯಂಡ್ ಏಳು ಕ್ಯಾರೆಕ್ಟರ್ಗಳು ತುಂಬ ಅಚ್ಚುಕಟ್ಟಾಗಿ ಸ್ಕ್ರೀನ್ ಸ್ಪೇಸ್ ತೊಗೊಂಡಿರೋದ್ರಿಂದ ಎಲ್ಲೂ ಬೋರ್ ಆಗ್ದಂಗೆ ಫಸ್ಟ್ ಹಾಫ್ ಒನ್ ಅವರ್ ಬಂದಿದೆ, ಸೆಕೆಂಡ್ ಹಾಫ್ ಒನ್ ಅವರ್ ಬಂದಿದೆ. ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಸಿನಿಮಾ. ಎಲ್ಲೂ ಜನಕ್ಕೆ ಬೋರ್ ಆಗ್ದಂಗೆ ಕ್ರಿಸ್ಪಿಯಾಗಿ ಸಿನಿಮಾ ಮುಗಿಸಿದ್ದೀವಿ.
ತುಂಬಾ ಚೆನ್ನಾಗಿ ಸಿನಿಮಾ ಬಗ್ಗೆ, ಕಂಟೆಂಟ್ ಬಗ್ಗೆ, ಅದರ ಪಾತ್ರಗಳ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ರಿ. ಧನ್ಯವಾದಗಳು ನಿಮ್ಗೆ.
Thank you. Bangalore Kumar Bangalore Kumar ಅವ್ರು ಮಾಡ್ತಿದ್ದಾರೆ. ಇಲ್ಲ ಸರ್, ನಾವು ಅದು ಪ್ರತಿ ಸಾರಿ ಹೇಳ್ತೀವಿ. ಅದು ನನ್ನ ಆರ್ಟಿಸ್ಟ್ ಆಗಿ ನಾನು ಕೂಡ ನನ್ನ ಹೀರೋ ಆಗಿ ಮಾಡಿದಂಥ ಕೆಲಸಗಳಲ್ಲಿ, ಸಿನಿಮಾಗಳಲ್ಲೂ ಅದೇ ಪ್ರಾಬ್ಲಮ್ಗಳಾಗಿರೋದು. ತುಂಬ ಆನೆಸ್ಟಾಗಿ ಎಫರ್ಟ್ ಹಾಕಿರ್ತೀವಿ, ಎರಡೆರಡು ವರ್ಷ ಕಷ್ಟಪಟ್ಟಿರ್ತೀವಿ. ಒಂದು ಫ್ರೈಡೆಯಲ್ಲಿ ಈ ಥರ ನಂಬರ್ ಆಫ್ ರಿಲೀಸ್ಗಳು ಬಂದು ನಮ್ಮ ಕೆರಿಯರ್ಗಳನ್ನ ನಾವೇನೋ ಒಂದು ಸ್ಟೆಪ್ ಮೇಲೆ ಹೋಗ್ತೀವಿ ಅಂದ್ಕೊಂಡಿದ್ದಂಗೆ ಡ್ರಾಪ್ ಆಗ್ತಾ ಇರುತ್ತೆ. Then film chamber ಅವ್ರು ಕೂಡ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ, ನಮಗೊಂದು ಅಟ್ಲೀಸ್ಟ್ ಇದು ಇದಕ್ಕೊಂದು ಸ್ಟಾಪ್ ಬೇಕೇ ಬೇಕು. ಯಾಕಂದರೆ ಈ ಯಾವುದೋ ಒಂದು ಬೇರೆ ಪಿಕ್ಚರ್ ಅವರು ನನ್ನಷ್ಟೇ ಕಷ್ಟಪಟ್ಟಿರ್ತಾರೆ, ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು. ಒಂದು ಮೂರು ನಾಲ್ಕು ಸಿನಿಮಾಗಳು ರಿಲೀಸ್ ಆದರೆ ಆ ವಾರಕ್ಕೆ ಸಾಕು ಅನ್ಸುತ್ತೆ. Then ಇಷ್ಟೆಲ್ಲ ನಾವು ಕಷ್ಟಪಟ್ಟು ಪಬ್ಲಿಸಿಟಿ ಮಾಡಿರ್ತೀವಿ, ಒಂದಷ್ಟು ಎಫರ್ಟ್ ಹಾಕಿರ್ತೀವಿ, ಎನರ್ಜಿ ವೇಸ್ಟ್ ಆಗಿರುತ್ತೆ, ಮನಿ ದುಡ್ಡು ಎಲ್ಲ ಖರ್ಚಾಗಿರುತ್ತೆ. ಸಡನ್ ಆಗಿ ರಿಲೀಸ್ ಡೇಟ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ಒಂದಷ್ಟು ಪ್ರೆಷರ್ ಬರುತ್ತೆ. Then ಟೈಮ್ಗಳು ನೋಡ್ಕೊಂಡು ಹೋಗ್ತಾ ಇದ್ರೆ ವರ್ಷಾನ್ಗಟ್ಲೆಯಿಂದ ನಾವು ಸಿನಿಮಾನ ಇಟ್ಕೋಬೇಕಾಗತ್ತೆ. ಆ ಬಡ್ಡಿಗಳು ಯಾರು ಕಟ್ತಾರೆ ಗೊತ್ತಿಲ್ಲ. ಅದಕ್ಕೆ ಆ ಫಿಲಿಂ ಚೇಂಬರ್ ಅವರು ಕೂಡ ಇದನ್ನ ಒಂದ್ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ನಂಬರ್ ಆಫ್ ರಿಲೀಸ್ಗಳನ್ನ ಕಮ್ಮಿ ಮಾಡಬೇಕು ಅಂತ ನಾನು ಕೇಳ್ಕೊಂತೀನಿ. ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ ಕೂಡ ನಾನು. ಚೇಂಬರಿಂದ ನನ್ನ ಕಾಲ್ ಬಂದಿತ್ತು, ಬನ್ನಿ ನಿಮ್ಮದು ಪ್ರಾಬ್ಲಮ್ಸ್ ಏನಿದೆ ಅಂತ ಹೇಳಿ ಅಂತ. ನಾವು ಎವ್ರಿ ಟೈಮ್ ಪ್ರಾಬ್ಲಮ್ನ ಹೇಳ್ತೀವಿ, ಬಟ್ ಅದಕ್ಕೊಂದು ಸೊಲ್ಯೂಷನ್ ಸಿಗಬೇಕು ಅಷ್ಟೇ. ಯಾಕಂದ್ರೆ ಇಷ್ಟು ಜನದ ಎಫರ್ಟು ಒಂದು ಫ್ರೈಡಲ್ಲಿ ಹೋಗ್ಬಾರ್ದು ಅನ್ನೋದಷ್ಟೇ ನಮ್ಮ ಇದು. Then every time ನಮ್ಮ ಮೇಲೆ ಅದೇ ಥರ ದೌರ್ಜನ್ಯ ಅದೇ ಥರ ನಡೀತಿದ್ದಾಗ ಎಲ್ಲೋ ಒಂದ್ ಕಡೆ ನಮಗೂ ಸಾಕಪ್ಪ, ಈ ಯಾರಿಗೋಸ್ಕರ ಇಷ್ಟು ಕಷ್ಟಪಡ್ತಿದೀವಿ ಅಂತ ಅನ್ನಿಸ್ಬಿಡುತ್ತೆ. ಸೊ ಎಲ್ಲ ಆರ್ಟಿಸ್ಟ್ಗಳ ಎಫರ್ಟು ಹಾಳಾಗಬಾರ್ದು ಅನ್ನೋದೇ ಅಷ್ಟೇ. ಜನಕ್ಕೆ ನೋಟಿಸ್ ಆಗಬೇಕು, ಓಕೆ ಹಿಟ್ಟು ಫ್ಲಾಪು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಜನಕ್ಕೆ ರೀಚ್ ಮಾಡೋದ್ರಲ್ಲಿ ನಾವು ತಲುಪುತ್ತಾ ಇದ್ದೀವಿ. ಸೊ ಜನ ನೋಡಿ ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತೇಳಿ, ಅದು ರಿಲೀಸ್ಗೆ ಆಗದೆ ಒಂದಷ್ಟು ಪ್ರೆಷರ್ಗಳಾಗಿ ಮಿಸ್ ಕಮ್ಯುನಿಕೇಶನ್ ಆಗೋದು ಅದೊಂದು ಆಗಬಾರ್ದು ಅನ್ನೋದಷ್ಟೇ ನನಗೆ.